ಹಲೋ, ನಮಸ್ಕಾರ ಎಲ್ಲರಿಗೂ. ರಾಜ್ಯದಲ್ಲಿರುವಂಥ ರೈತರೆಲ್ಲರೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಸೊ ಈಗಾಗಲೇ ಬೆಳೆ ವಿಮೆ ಪರಿಹಾರ ಇನ್ನೂ ಕೂಡ ಬಂದಿಲ್ಲ, ಹಣ ಬಂದು ನಮ್ಮ ಬ್ಯಾಂಕ್ ಖಾತೆಗೆ ಜಮೆ ಆಗಿಲ್ಲ ಅಂತೇಳಿ ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ದೀರಾ. ಮೊನ್ನೆ ಇದರ ಬಗ್ಗೆ ಒಂದು ವಿಡಿಯೋವನ್ನು ನಾನು ತಿಳಿಸಿದ್ದೆ ನಿಮಗೆ. ಅದರಲ್ಲಿ ಯಾರಿಗೆ ಎಷ್ಟೆಲ್ಲ ಹಣ ಬರ್ತಾ ಇದೆ, ಯಾವಾಗ ಬೆಳೆ ವಿಮೆ ಪರಿಹಾರ ಹಣ ರೈತರ ಬ್ಯಾಂಕ್ ಖಾತೆಗೆ ಜಮೆ ಆಗ್ತಾದೆ ಅಂತ ತಿಳಿಸಿದ್ದೆ. ಸೊ ಆ ಒಂದು ವಿಡಿಯೋ ನೋಡುವಂಥ ಎಲ್ಲ ರಾಜ್ಯದ ರೈತರು ಕೂಡ ಸಾಕಷ್ಟು ಕಮೆಂಟ್ಗಳಲ್ಲಿ ತಿಳಿಸಿದ್ರಿ, ನಮಗೆ ಇನ್ನೂ ಕೂಡ ಬೆಳೆ ವಿಮೆ ಪರಿಹಾರ ಹಣ ಜಮೆ ಆಗಿಲ್ಲ ಅಂತೇಳಿ ಸಾಕಷ್ಟು ಜನ ಕಮೆಂಟ್ಗಳ ಮುಖಾಂತರ ತಿಳಿಸಿದ್ರಿ. ಸೊ ಅಂಥವರೆಲ್ಲರೂ ಕೂಡ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಶಾಸಕರಂತ ಅಶೋಕ್ ರೈ ಸರ್ ಅವರು ಏನು ಮಾಡಿದ್ರು ಅಂದರೆ, ವಿಮೆ ಕಂಪನಿ ಜೊತೆ ಮಾತಾಡಿಬಿಟ್ಟು ಖುದ್ದಾಗಿ ಅವರೇ ವಿಮೆ ಕಂಪನಿ ಜೊತೆ ಮಾತಾಡಿ ಕೆಲವೊಂದು ವಿಚಾರಗಳನ್ನು ತಿಳಿಸಿದ್ದಾರೆ. ಅಂದರೆ ರಾಜ್ಯದ ರೈತರಿಗೆ ಏನಕ್ಕಿನ್ನೂ ಹಣ ಬಂದಿಲ್ಲ, ಬೆಳೆ ವಿಮೆ ಪರಿಹಾರ ಏನಕ್ಕೆ ಬ್ಯಾಂಕ್ ಖಾತೆಗೆ ಜಮೆ ಆಗಿಲ್ಲ ಅಂತೇಳಿ ಕೆಲವೊಂದು ವಿಚಾರಗಳನ್ನು ತಿಳಿಸಿದರೆ, ಆ್ಯಂಡ್ ಯಾವಾಗ ಬರುತ್ತೆ ಅನ್ನೋದನ್ನು ಕೂಡ ಒಂದು ಪಕ್ಕವಾದ ಮಾಹಿತಿನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಅದರ ಬಗ್ಗೆಯೂ ಕೂಡ ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಂದ್ಬಿಟ್ಟು ಬೆಳೆ ವಿಮೆ ಪರಿಹಾರದ ಬಗ್ಗೆ ಮಾತಾಡ್ತಾ ಇದ್ರೆ, ಸೊ ಸಾಕಷ್ಟು ರಾಜ್ಯದ ರೈತರೆಲ್ಲರೂ ಕೂಡ ಅವರ ಒಂದು ಅವರ ಒಂದು ತೋಟದಲ್ಲಾಗಿರ್ಬೋದು ಅಥವಾ ಅವರೊಂದು ಜಾಗದಲ್ಲಾಗಿರಿ ಏನೋ ಒಂದು ಬೆಳೆನ ಬೆಳ್ಕೊಂಡಿರ್ತಾರೆ. ಆದರೆ ಮಳೆಯ ಭಾರೀ ಪ್ರಮಾಣದಿಂದ ಸಾಕಷ್ಟು ಏನೋ ಬೆಳೆಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಸಾಕಷ್ಟು ನಾಶವಾಗಿ ಹೋಗುತ್ತೆ. ಸೊ ಅದರಿಂದ ರಾಜ್ಯದ ಸರ್ಕಾರವು ಸರ್ಕಾರಕ್ಕೆ ಮೊರೆ ಹೋಗ್ತಾರೆ, ನಮಗೆ ಈ ಒಂದು ಏನೋ ಈ ಥರ ನಷ್ಟ ಆಗಿರೋದಕ್ಕೆ ನಮಗೆ ಪರಿಹಾರವನ್ನು ಕೊಡಿ ಅಂತೇಳಿ ಸರ್ಕಾರಕ್ಕೆ ಮೊರೆ ಹೋಗ್ತಾರೆ. ಸೊ ಸರ್ಕಾರದವರು ಕೂಡ ಇದರ ಬಗ್ಗೆ ತುಂಬ ಏನೋ ಸೀರಿಯಸ್ ಆಗಿ ಆ್ಯಕ್ಷನ್ ತೊಗೊಂಡು ಕೂಡ ಹೋದ ವರ್ಷ, ಅಂದರೆ ಹೋದ ವರ್ಷ 2024ನೇ ಇಸ್ವಿಲಿ ನವೆಂಬರ್ 4ನೇ ತಾರೀಕು ಬಂದುಬಿಟ್ಟು ನಿಮಗೇನು ಬೆಳೆ ವಿಮೆ ಪರಿಹಾರ ಹಣ ಇತ್ತಲ್ಲ, ಅದು ಹೋದ ವರ್ಷ 4ನೇ ತಾರೀಕು ಹಣ ಜಮೆ ಆಗಿತ್ತು. ಸೊ ಅದಾದಮೇಲೆ ಕೂಡ ರಾಜ್ಯದ ರೈತರೆಲ್ಲರೂ ಕೂಡ ಈ ವರ್ಷ ಕೂಡ ನವೆಂಬರ್ ತಿಂಗಳಲ್ಲಿ ನಮಗೆ ಬೆಳೆ ವಿಮೆ ಪರಿಹಾರ ಹಣ ಬರುತ್ತೆ ಅಂತೇಳಿ ಕೂಡ ಸಾಕಷ್ಟು ಜನ ಕಾಯ್ತಾ ಇರ್ತೀರ. ಸೊ ಅಂಥವ್ರಿಗೆ ಕೂಡ ಒಂದು ವಿಡಿಯೋ ಮುಖಾಂತರ ತಿಳಿಸಿದ್ದೆ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಜಮೆ ಆಗ್ತಾಯಿದೆ ಅಂಥೇಳಿ. ಸೊ ಬಟ್ ಅವರೆಲ್ಲ ಹೇಳಿದ್ರು, ಅಲ್ಲಿ ಕಮೆಂಟ್ಗಳು ಮಾಡಿದರು, ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ ಅಂತೇಳಿ. ಆ್ಯಂಡ್ ಈ ಒಂದು ವಿಚಾರಗಳು ಕೂಡ ಶಾಸಕರಂತ ಅಶೋಕ್ ರೈ ಅವ್ರಿಗೂ ಕೂಡ ಈ ಒಂದು ವಿಚಾರಗಳು ತಲುಪಿದಾಗ ಅವರೇ ಖುದ್ದಾಗಿ ವಿಮೆ ಕಂಪನಿ ಜೊತೆ ಮಾತಾಡಿ ಏನಕ್ಕೆ ಈ ಥರ ಸಮಸ್ಯೆ ಆಗ್ತಾಯಿದೆ, ಹೋದ ವರ್ಷ ಕರೆಕ್ಟಾಗಿ 4ನೇ ತಾರೀಕು ಹಣವನ್ನು ಹಾಕಿದ್ರಲ್ವ, ಈ ಬಾರಿ ಏನು ಸಮಸ್ಯೆ ಆಗಿದೆ, ಎಲ್ಲ ರಾಜ್ಯದ ರೈತರು ಕೂಡ ಕಾಯ್ತಾ ಇದ್ದಾರೆ, ಅವ್ರಿಗೊಂದು ಸಮಸ್ಯೆಗೆ ಪರಿಹಾರ ನೀವು ಕೊಡಬೇಕು ಅಂಥೇಳಿ ಕೆಲವೊಂದು ವಿಚಾರಗಳನ್ನ ಅವ್ರ ಜೊತೆ ಮಾತನಾಡಿದಾಗ ವಿಮೆ ಕಂಪನಿಯವರು ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಏನಪ್ಪ ಒಂದು ಕ್ಲಾರಿಟಿ ಅಂತಂದರೆ, ಸೊ ನೀವೆಲ್ಲ ಕಾಯ್ತಾ ಇದ್ದೀರಾ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂಥೇಳಿ.
ಖಂಡಿತವಾಗ್ಲೂ ಕೂಡ ಆದಷ್ಟು ಬೇಗ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತೆ. ಬಟ್ ತಾಂತ್ರಿಕ ದೋಷದಿಂದ ಕೆಲವೊಂದು ಸಮಸ್ಯೆಗಳಾಗಿರೋದ್ರಿಂದ ಹಣ ಲೇಟಾಗಿ ಬರ್ತಾ ಇದೆ ಅಷ್ಟೇ. ಇನ್ನು 20 ದಿನದ ಒಳಗಡೆ ನಿಮಗೆ ಏನು ಹಣ ಬರಬೇಕು, ಬೆಳೆ ವಿಮೆ ಪರಿಹಾರ ಏನು ಸಿಗಬೇಕು ನಿಮಗೆ ಎಲ್ಲದೂ ಕೂಡ ಇನ್ನು 20 ದಿನದ ಒಳಗಡೆ ನಿಮಗೆ ಹಣ ಬಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗತ್ತೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಪಾಪ ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ರಿ, ನಮಗಿನ್ನೂ ಕೂಡ ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತೇಳಿ. ಸೊ ಇಲ್ಲಿ ಖುದ್ದಾಗಿ ಅಶೋಕ್ ರೈ ಸರ್ ಅವರೇ ಅವರು ವಿಮೆ ಕಂಪನಿ ಜೊತೆ ಮಾತಾಡಿ ಒಂದು ಸಮಸ್ಯೆಗೆ ಪರಿಹಾರ ಏನಂತ ಹೇಳಿ, ಅಂದರೆ ಏನು ಸಮಸ್ಯೆ ಆಗಿದೆ ಅಂತ ಹೇಳಿ ಕಂಡುಕೊಂಡು ಈ ಒಂದು ಕ್ಲಾರಿಟಿಯನ್ನು ರಾಜ್ಯದ ರೈತರೆಲ್ಲರೂ ಕೂಡ ಕೊಡ್ತಾ ಇದ್ದಾರೆ. ಅಂದರೆ ಸಾಕಷ್ಟು ಜನ ಕಾಯ್ತಾ ಇರೋರ್ಗೆಲ್ಲರೂ ಕೂಡ ಈ ಒಂದು ವಿಚಾರ ಗೊತ್ತಾಗಲಿ, ಅವ್ರಿಗೂ ಕೂಡ ಸ್ವಲ್ಪ ಸಮಾಧಾನ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ವಿಚಾರವನ್ನು ಹಂಚ್ಕೊಂಡಿದ್ದಾರೆ. ಸೊ ನಾನು ಕೂಡ ಆ ಒಂದು ವಿಚಾರನ ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ರಿ. ಸೊ ಹಾಗಾಗಿಬಿಟ್ಟು ನಾನು ಕೂಡ ಈ ಒಂದು ವಿಚಾರವನ್ನು ನಿಮಗೆ ತಿಳಿಸಿದ್ದೀನಿ. ಆ್ಯಂಡ್ ಈ ಒಂದು ಅವ್ರು ಹೇಳ್ದಾಗೆ 20 ದಿನದ ಒಳಗೆ ನಿಮಗೇನು ಬೆಳೆ ವಿಮೆ ಪರಿಹಾರ ಏನು ಸಿಗಬೇಕು ಅದು 20 ದಿನದ ಒಳಗಡೆ ಸಿಗತ್ತೆ ಅಂತ ಹೇಳಿದ್ರಲ್ಲ. ಸೊ ಹಾಗಾದರೆ ಯಾವಾಗ ಬರುತ್ತೆ ಅಂತ ಹೇಳಿ ಕೇಳಿದ್ರೆ, ಈ ಮಂತ್ ನವೆಂಬರ್ ಎಂಡ್ ಆಗೋದ್ರ ಒಳಗಡೆ ನಿಮಗೆ ಬೆಳೆ ವಿಮೆ ಪರಿಹಾರ ಹಣ ಏನಿದೆ ಅದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಯಾರೂ ಕೂಡ ಭಯ ಪಡೋ ಅಗತ್ಯ ಇಲ್ಲ, ಟೆನ್ಷನ್ ತಗೊಳ್ಳೋ ಕೂಡ ಹೋಗಬೇಡಿ. ಸೊ ಆದಷ್ಟು ಬೇಗ ಕೂಡ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತೆ. ಬಟ್ ವೇಟ್ ಮಾಡಿ, ಈ ಮಂತ್ ಎಂಡ್ ಆಗೋದ್ರೊಳಗಡೆ ನಿಮಗೆ ಹಣ ಅಂತೂ ಪಕ್ಕ ಖಂಡಿತವಾಗ್ಲೂ ಕೂಡ ಜಮೆ ಆಗೇ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳಲ್ಲಿ ತಿಳಿಸಿ, ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.